ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಶತಬಲಿ ಮೊದಲಾದ ವಾನರರನ್ನು ಉತ್ತರ ದಿಕ್ಕಿಗೆ ಕಳುಹಿಸಿದುದು ಎಂಬ 43ನೆಯ ಸರ್ಗಕ್ಕೆ ಸ್ವಾಗತ. ಧರ್ಮಜ್ಞನಾಗಿಯೂ ಕಪಿರಾಜನಾಗಿಯೂ ಇರುವ ಸುಗ್ರೀವನು ಹೀಗೆ ತನ್ನ ಮಾಮನಾದ ಸುಷೇಣನನ್ನು ಪಶ್ಚಿಮ ದಿಕ್ಕಿಗೆ ಹೋಗುವಂತೆ ಪ್ರಾರ್ಥಿಸಿ ಕಳುಹಿಸಿದ ಮೇಲೆ ಶತಬಲಿ ಎಂಬ ಮತ್ತೊಬ್ಬ ಯೂಥಪತಿಯನ್ನು ನೋಡಿ ತನಗೆ ಶ್ರೇಯಸ್ಕರವಾಗಿಯೂ ರಾಮನಿಗೆ ಹಿತವಾಗಿಯೂ ಇರುವ ಮಾತುಗಳಿಂದ, ಎಲೈ ವೀರನೇ, ನೀನು ನಿನ್ನಂತೆಯೇ ಬಲಯುಕ್ತರಾದ ಲಕ್ಷ ವಾನರರೊಡಗೂಡಿ ಯಮಪುತ್ರರಾದ ನಿನ್ನ ಮಂತ್ರಿಗಳನ್ನು ಸಂಗಡಲೆ ಕರೆದುಕೊಂಡು ಈಗಲೇ ಪ್ರಯಾಣ ಮಾಡಬೇಕು. ನೀವೆಲ್ಲರೂ ವಿಸ್ತಾರವಾಗಿಯೂ ಹಿಮವತ್ ಪರ್ವತ ಶ್ರೇಣಿಗಳಿಂದ ಅಲಂಕೃತವಾಗಿಯೂ ಇರುವ ಉತ್ತರ ದಿಕ್ಕಿಗೆ ಹೋಗಿ ಅಲ್ಲಿ ರಾಮಪತ್ನಿಯಾದ ಸೀತೆಯನ್ನು ಹುಡುಕಿ ಬರಬೇಕು. ಎಲೈ ವಾನರರೇ, ನೀವು ಕಾರ್ಯಸ್ವರೂಪವನ್ನು ಬಲ್ಲವರಲ್ಲಿ ಮೇಲೆನಿಸಿಕೊಂಡಿರುವವರಾದುದರಿಂದ ನೀವು ಈ ಕಾರ್ಯಸಿದ್ಧಿಯನ್ನು ಹೊಂದಿ ಸೀತೆಯನ್ನು ತಂದು ರಾಮನಿಗೊಪ್ಪಿಸಿದ ಪಕ್ಷದಲ್ಲಿ ನಾವೆಲ್ಲರೂ ಋಣಮುಕ್ತರಾಗಿ ಕೃತಾರ್ಥರಾಗುವೆವು. ಮಹಾತ್ಮನಾದ ರಾಮನು ಮೊದಲೇ ನಮಗೆ ಉಪಕಾರವನ್ನು ಮಾಡಿರುವನು. ಅದಕ್ಕೆ ತಕ್ಕಂತೆ ನಾವು ಅವನಿಗೆ ಪ್ರತ್ಯುಪಕಾರವನ್ನು ಮಾಡಿ ಅವನ ಮನಸ್ಸಿಗೆ ಸಂತೋಷವನ್ನುಂಟು ಮಾಡದ ಹೊರತು ನಮ್ಮ ಜನ್ಮವು ಸಾರ್ಥಕವಾಗಲಾರದು. ಮೊದಲು ನಮಗೆ ಯಾವುದೊಂದು ಉಪಕಾರವನ್ನು ಮಾಡದಿದ್ದರೂ ನಮ್ಮಲ್ಲಿ ಕಾರ್ಯಾರ್ಥಿಗಳಾಗಿ ಬಂದವರ ಕೋರಿಕೆಯನ್ನು ಈಡೇರಿಸಿಕೊಡುವುದರಿಂದ ನಮ್ಮ ಜನ್ಮವೇ ಸಾರ್ಥಕವಾಗುವುದು. ಹೀಗಿರುವಾಗ ನಮಗೆ ಮೊದಲು ಉಪಕಾರ ಮಾಡಿದವನೇ ತನ್ನ ಕಾರ್ಯವನ್ನು ನೆರವೇರಿಸಿಕೊಡಬೇಕೆಂದು ಕೇಳಿಕೊಳ್ಳುವಾಗ ಪ್ರತ್ಯುಪಕಾರ ರೂಪವಾಗಿಯಾದರೂ ಅವನ ಕಾರ್ಯವನ್ನು ಈಡೇರಿಸಿಕೊಡುವುದರಿಂದ ನಾವು ಕೃತಾರ್ಥರಾಗುವೆವು ಎಂಬುದನ್ನು ಹೇಳಬೇಕಾದುದೇನು? ನೀವು ನಮಗೆ ಪ್ರಿಯವನ್ನು ಹಿತವನ್ನು ಕೋರುವವರಾದುದರಿಂದ ಪ್ರತ್ಯುಪಕಾರ ರೂಪವಾದ ಈ ಕಾರ್ಯಕ್ಕೆ ಮನಃಪೂರ್ವಕವಾಗಿ ಪ್ರಯತ್ನಿಸಿ ಸೀತೆಯನ್ನು ಕಂಡುಹಿಡಿಯುವ ವಿಷಯದಲ್ಲಿ ಸಾಧ್ಯವಾದಷ್ಟು ಸಾಹಸವನ್ನು ಮಾಡಬೇಕು. ಪರಂತಪನಾಗಿ ಪುರುಷೋತ್ತಮನೆನಿಸಿಕೊಂಡ ಈ ರಾಮನಾದರೂ ಸಮಸ್ತ ಭೂತಗಳಿಗೂ ಪೂಜ್ಯನು, ನಮ್ಮಲ್ಲಿಯೂ ವಿಶೇಷ ಪ್ರೀತಿಯುಳ್ಳವನು. ಆದುದರಿಂದ ಇವನ ಕಾರ್ಯವನ್ನು ನಾವು ಮುಖ್ಯವಾಗಿ ಗಮನಿಸಬೇಕು. ನೀವು ಈ ಉತ್ತರ ದಿಕ್ಕಿಗೆ ಹೊರಟು ಅಲ್ಲಿರುವ ಮ್ಲೇಚ್ಛ, ಪುಳಿಂದ, ಶೂರಸೇನ ಸ್ಥಳಗಳೆಂಬ ದೇಶಗಳನ್ನು, ಇಂದ್ರಪ್ರಸ್ಥಾದಿ ಭರತ ದೇಶಗಳನ್ನು, ದಕ್ಷಿಣ ಕುರುದೇಶವನ್ನು, ಮಂದ್ರ, ಕಾಂಭೋಜ, ಯವನ, ಶಕ ದೇಶಗಳನ್ನು, ಆರಟ್ಟಕ, ಬಾಹ್ಲಿಕ, ಋಷಿಕ, ಕೌರವ, ತಂಬಣ, ಚೀನ, ಪರಮಚೀನ, ವಿಹಾರ, ಭರತಗಳೆಂಬ ದೇಶಗಳನ್ನು, ಹಿಮವತ್ ಪರ್ವತವನ್ನು ಸುತ್ತಿ ನೋಡಿ ಆಮೇಲೆ ಅಲ್ಲಿನ ದುರ್ಗಮಾರಣ್ಯಗಳನ್ನು, ನದಿಗಳನ್ನು, ಇತರ ಪರ್ವತಗಳನ್ನು ನಿಮ್ಮ ಪರಾಕ್ರಮದಿಂದಲೂ ಬುದ್ಧಿಚಾತುರ್ಯದಿಂದಲೂ ಸಂಪೂರ್ಣವಾಗಿ ಪರಿಶೋಧಿಸಿ ನೋಡಬೇಕು. ಅಲ್ಲಿಯ ಲೋಧ್ರಕ, ಪದ್ಮಕ, ದೇವದಾರು ಮುಂತಾದ ಮರಗಳ ತೋಪುಗಳಲ್ಲಿಯೂ ಸೀತಾದೇವಿಯನ್ನು ರಾವಣ ನಿವಾಸವನ್ನು ಹುಡುಕಿ ನೋಡಿರಿ. ಅಲ್ಲಿಂದಾಚೆಗೆ ದೇವಗಂಧರ್ವ ಸೇವಿತವಾದ ಸೋಮಾಶ್ರಮಕ್ಕೆ ಹೋಗಿ ಅಲ್ಲಿಂದ ಮುಂದೆ ದೊಡ್ಡ ತಪ್ಪಲುಗಳಿಂದೊಪ್ಪುತ್ತಿರುವ ಕಾಳಪರ್ವತವನ್ನು ನೋಡಬಹುದು. ಆ ಪರ್ವತದಲ್ಲಿ ವಿಶಾಲವಾದ ಗುಹೆಗಳು, ಕಂದರಗಳು ಬಹಳವಾಗಿರುವವು. ಅವುಗಳನ್ನೆಲ್ಲ ಬಿಡದೆ ಸುತ್ತಿ ಮಹಾಭಾಗೆಯಾದ ಸೀತೆಯನ್ನು ಕಂಡುಹಿಡಿಯಬೇಕು. ಬಂಗಾರದ ಗಣಿಗಳಿಂದ ತುಂಬಿದ ಆ ಪರ್ವತೇಂದ್ರವನ್ನು ದಾಟಿ ಹೋದರೆ ನಿಮಗೆ ಸುದರ್ಶನವೆಂಬ ಮತ್ತೊಂದು ಪರ್ವತವು ಸಿಕ್ಕುವುದು. ಅದನ್ನು ಅತಿಕ್ರಮಿಸಿ ಹೋದರೆ ಪಕ್ಷಿಗಳಿಗೆ ಮುಖ್ಯ ನಿವಾಸವಾದ ದೇವಸಖವೆಂಬ ಪರ್ವತವು ಕಾಣಿಸುವುದು. ಅದರಲ್ಲಿ ಬಗೆ ಬಗೆಯ ಪಕ್ಷಿಗಳು ತುಂಬಿರುವವು, ಬಗೆ ಬಗೆಯ ವೃಕ್ಷಗಳು ಶೋಭಿಸುತ್ತಿರುವವು. ಆ ಪರ್ವತದ ವನ ಸಮೂಹಗಳಲ್ಲಿಯೂ ಗಿರಿ ನದಿಗಳಲ್ಲಿಯೂ ಗುಹೆಗಳಲ್ಲಿಯೂ ಸುತ್ತಿ ಅಲ್ಲಲ್ಲಿ ಸೀತೆಯನ್ನು ರಾವಣನನ್ನು ಹುಡುಕಬೇಕು. ಆ ಪರ್ವತವನ್ನು ದಾಟಿದ ಮೇಲೆ ನಾಲ್ಕು ಕಡೆಗಳಲ್ಲಿಯೂ 100 ಯೋಜನದಗಲವುಳ್ಳ ಶೂನ್ಯ ಪ್ರದೇಶವೊಂದಿರುವುದು. ಅಲ್ಲಿ ಯಾವುದೊಂದು ಪ್ರಾಣಿಯೂ ಇರುವುದಿಲ್ಲ. ಮಹಾಭಯಂಕರವಾಗಿ ನಡುಕವನ್ನು ಹುಟ್ಟಿಸುವಂತಿರುವ ಆ ಶೂನ್ಯಾರಣ್ಯವನ್ನು ನೀವು ಶೀಘ್ರದಲ್ಲಿಯೇ ದಾಟಿಬಿಡಬೇಕು. ಅಲ್ಲಿಂದ ಮುಂದೆ ಅತಿ ಧವಳವಾಗಿ ಪ್ರಕಾಶಿಸುವ ಕೈಲಾಸ ಪರ್ವತವು ಕಾಣಿಸುವುದು. ಆ ಪರ್ವತದಲ್ಲಿ ಚಿನ್ನದ ಕೆಲಸಗಳಿಂದ ಅಲಂಕೃತವಾದ ಬಿಳಿ ಮೇಘದಂತಿರುವ ಕುಬೇರನ ದಿವ್ಯ ಭವನವಿರುವುದು. ವಿಶ್ವಕರ್ಮನೇ ಅದನ್ನು ನಿರ್ಮಿಸಿರುವನು. ಮತ್ತು ಅಲ್ಲಿ ತಾವರೆ ನೈದಿಲೆಗಳಿಂದ ತುಂಬಿದ ವಿಸ್ತಾರವಾದ ಒಂದು ಮಾನಸ ಸರೋವರವುಂಟು. ಅದರಲ್ಲಿ ಹಂಸ ಕಾರಂಡಾದಿ ಪಕ್ಷಿಗಳು ಅಸಂಖ್ಯಾತವಾಗಿರುವವು. ಅಪ್ಸರಸ್ಸುಗಳು ಗುಂಪು ಗುಂಪಾಗಿ ಅಲ್ಲಿಗೆ ಬಂದು ಅದರಲ್ಲಿ ವಿಹರಿಸುತ್ತಿರುವರು. ಆ ಕೈಲಾಸದಲ್ಲಿ ವಿಶ್ರವಸ್ಸಿನ ಕುಮಾರನಾಗಿ ಯಕ್ಷರಾಜನೆನಿಸಿಕೊಂಡ ಕುಬೇರನು ಸಮಸ್ತ ಭೂತಗಳಿಂದಲೂ ಭಕ್ತಿಯಿಂದ ಸೇವಿತನಾಗಿ ಯಕ್ಷರೊಡನೆ ವಿಹರಿಸುತ್ತಿರುವನು. ಆ ಕೈಲಾಸದಲ್ಲಿ ವಿಶ್ರವಸ್ಸಿನ ಕುಮಾರನಾಗಿ ಯಕ್ಷರಾಜನೆನಿಸಿಕೊಂಡ ಕುಬೇರನು ಸಮಸ್ತ ಭೂತಗಳಿಂದಲೂ ಭಕ್ತಿಯಿಂದ ಸೇವಿತನಾಗಿ ಯಕ್ಷರೊಡನೆ ವಿಹರಿಸುತ್ತಿರುವನು. ನೀವು ಆ ಪರ್ವತಕ್ಕೆ ಹೋಗಿ ಅಲ್ಲಿ ಚಂದ್ರನಂತೆ ಬಿಳುಪಾದ ಅದರ ಸಮೀಪದ ಪರ್ವತಗಳಲ್ಲಿಯೂ ಗುಹೆಗಳಲ್ಲಿಯೂ ಪ್ರವೇಶಿಸಿ ಅಲ್ಲಲ್ಲಿ ಸೀತಾದೇವಿಯನ್ನು ರಾವಣನ ವಾಸಸ್ಥಾನವನ್ನು ಹುಡುಕಿ ನೋಡಬೇಕು.
ಅದರಿಂದಾಚೆಗೆ ನಿಮಗೆ ಕ್ರೌಂಚ ಪರ್ವತವು ಸಿಕ್ಕುವುದು. ಅದರಲ್ಲಿ ಷಣ್ಮುಖನು ತನ್ನ ಬಾಣದಿಂದ ಕೊರೆದಿಟ್ಟಿರುವ ಬಹಳ ದುರ್ಗಮವಾದ ಒಂದು ಮಹಾಬಿಲವುಂಟು. ನೀವು ಬಹಳ ಎಚ್ಚರಿಕೆಯಿಂದ ಆ ಬಿಲದಲ್ಲಿ ಪ್ರವೇಶಿಸಿ ನೋಡಬೇಕು. ಅಲ್ಲಿ ಸ್ವಲ್ಪ ಮಾತ್ರವೂ ಪ್ರಮಾದದಿಂದಿರಕೂಡದು. ಅದನ್ನು ಪ್ರವೇಶಿಸುವುದು ಬಹಳ ಕಷ್ಟವು. ಆ ಬಿಲದಲ್ಲಿ ಸೂರ್ಯನಂತೆ ಕಾಂತಿಯಿಂದ ಬೆಳಗುತ್ತಾ ಸಮಸ್ತ ದೇವತೆಗಳಿಗೂ ಪೂಜ್ಯರಾದ ಮಹಾಮಹಿಮೆಯುಳ್ಳ ಕೆಲವು ಮಹರ್ಷಿಗಳು ದೈವ ಸ್ವರೂಪದಿಂದ ವಾಸ ಮಾಡುತ್ತಿರುವರು. ಇದರಿಂದಲೇ ಅಲ್ಲಿ ಇತರರು ಪ್ರವೇಶಿಸುವುದು ಕಷ್ಟವು. ನೀವು ಆ ಕ್ರೌಂಚ ಪರ್ವತದಲ್ಲಿಯೂ ಅಲ್ಲಿನ ಗುಹೆಗಳಲ್ಲಿಯೂ ತಪ್ಪಲುಗಳಲ್ಲಿಯೂ ಶಿಖರಗಳಲ್ಲಿಯೂ ಕಂದರಗಳಲ್ಲಿಯೂ ಆ ಪರ್ವತದ ಮಧ್ಯ ಪ್ರದೇಶಗಳಲ್ಲಿಯೂ ಅಲ್ಲಲ್ಲಿ ತಿರುಗಿ ಸೀತಾದೇವಿಯನ್ನು ಹುಡುಕಿ ಬರಬೇಕು. ಕ್ರೌಂಚ ಪರ್ವತದ ಪ್ರಧಾನ ಶಿಖರವನ್ನು, ವೃಕ್ಷರಹಿತವಾದ ಕಾಮ ಪರ್ವತವನ್ನು, ಪಕ್ಷಿಗಳಿಗೆ ಆಶ್ರಯ ಸ್ಥಾನವಾದ ಮಾನಸ ಪರ್ವತವನ್ನು ಚೆನ್ನಾಗಿ ಸುತ್ತಿ ಹುಡುಕಿ ಬರಬೇಕು. ಆ ಮಾನಸ ಪರ್ವತಕ್ಕೆ ಸಾಮಾನ್ಯ ಜಂತುಗಳು ಮಾತ್ರವೇ ಅಲ್ಲದೆ ದೇವ ದಾನವ ರಾಕ್ಷಸಾದಿಗಳು ಕೂಡ ಪ್ರವೇಶಿಸಲಾರರು. ಆದರೂ ಅದರ ಸುತ್ತಿನ ಭೂಪ್ರದೇಶಗಳನ್ನು, ಸಮೀಪದ ತಿಟ್ಟುಗಳನ್ನು, ಮೇಲಿನ ಪ್ರದೇಶಗಳನ್ನು ನೀವೆಲ್ಲರೂ ಸಾಹಸದಿಂದ ಹುಡುಕಿ ಬರಬೇಕು. ಕ್ರೌಂಚ ಪರ್ವತದಿಂದಾಚೆಗೆ ಮೈನಾಕ ಪರ್ವತವಿರುವುದು. ಅದರ ಮೇಲೆ ಮಯನೆಂಬ ದಾನವನು ತನ್ನ ಮನೆಯನ್ನು ಕಟ್ಟಿಕೊಂಡಿರುವನು. ಆ ಪರ್ವತದ ಸಾನುಗಳಲ್ಲಿಯೂ ಗುಹೆಗಳಲ್ಲಿಯೂ ಸುತ್ತಿ ನೋಡಬೇಕು. ಮತ್ತು ಅಲ್ಲಿ ಕಿಂಪುರುಷ ಸ್ತ್ರೀಯರ ವಾಸಸ್ಥಾನಗಳುಂಟು. ಅಲ್ಲಿಯೂ ನೀವು ಚೆನ್ನಾಗಿ ನೋಡಿ ಬರಬೇಕು. ಆ ಪರ್ವತವನ್ನು ದಾಟಿ ಹೋದರೆ ಸಿದ್ಧ ಸೇವಿತವಾದ ಒಂದು ಪುಣ್ಯಾಶ್ರಮವು ಕಾಣುವುದು. ಅಲ್ಲಿ ಅಣಿಮಾದಿ ಅಷ್ಟೈಶ್ವರ್ಯ ಸಿದ್ಧಿಯನ್ನು ಪಡೆದವರಾಗಿಯೂ ತಪಸ್ಸಂಪನ್ನರಾಗಿಯೂ ಇರುವ ವೈಖಾನಸರು ವಾಲಖಿಲ್ಯರು ವಾಸ ಮಾಡುತ್ತಿರುವರು. ತಮ್ಮ ತಪೋಬಲದಿಂದಲೇ ಅಷ್ಟೈಶ್ವರ್ಯ ಸಿದ್ಧಿಯನ್ನು ಪಡೆದು ಪಾಪರಹಿತರಾದ ಆ ಮಹಾತ್ಮರಿಗೆ ನೀವು ಅವಶ್ಯವಾಗಿ ನಮಸ್ಕರಿಸಬೇಕು. ಅವರನ್ನು ನಮಸ್ಕರಿಸಿ ಸೀತಾದೇವಿಯ ವೃತ್ತಾಂತವನ್ನು ವಿಚಾರಿಸಬೇಕು. ಆ ಆಶ್ರಮದಲ್ಲಿಯೇ ವೈಖಾನಸವೆಂಬ ಒಂದು ಸರೋವರವಿರುವುದು. ಅದು ಸುವರ್ಣ ಕಮಲಗಳಿಂದಲೇ ತುಂಬಿ ಅನೇಕ ಹಂಸಗಳಿಗೆ ಆಶ್ರಯವಾಗಿ ಬಾಲಸೂರ್ಯನಂತೆ ಪ್ರಕಾಶಿಸುತ್ತಿರುವುದು. ಕುಬೇರನಿಗೆ ಪಟ್ಟದಾನೆಯಾದ ಸಾರ್ವಭೌಮವೆಂಬ ದಿಗ್ಗಜವು ತನ್ನ ಹೆಣ್ಣಾನೆಗಳೊಡಗೂಡಿ ಯಾವಾಗಲೂ ಅಲ್ಲಿ ವಿಹರಿಸುತ್ತಿರುವುದು. ಆ ಸರೋವರದಿಂದಾಚೆಗೆ ಆಕಾಶದಲ್ಲಿ ಚಂದ್ರ ಸೂರ್ಯರ ಸಂಚಾರವಾಗಲಿ ನಕ್ಷತ್ರ ಸಂಚಾರವಾಗಲಿ ಸ್ವಲ್ಪ ಮಾತ್ರವೂ ಇಲ್ಲ. ಅಲ್ಲಿ ಮೇಘಗಳು ಸಂಚರಿಸುವುದಿಲ್ಲ. ಅದು ನಿಶ್ಶಬ್ದವಾಗಿ ಶೂನ್ಯವಾಗಿರುವುದು. ಆದರೆ ಅಲ್ಲಿ ಸೂರ್ಯಚಂದ್ರರಿಲ್ಲದಿದ್ದರೂ ದೇವ ಸಮಾನರಾಗಿಯೂ ಸ್ವತಃ ಸಿದ್ಧ ಜ್ಞಾನವುಳ್ಳವರಾಗಿಯೂ ತಪಸ್ಸಿದ್ಧರಾಗಿಯೂ ಇರುವ ಮಹಾಯೋಗಿಗಳು ವಿಶ್ರಮಿಸಿಕೊಂಡಿರುವವರಾದುದರಿಂದ ಅವರ ದೇಹಕಾಂತಿಯಿಂದಲೇ ಸೂರ್ಯ ಕಿರಣದಿಂದ ಹೇಗೋ ಹಾಗೆ ಆ ಪ್ರದೇಶವೆಲ್ಲವೂ ಯಾವಾಗಲೂ ಬೆಳಗುತ್ತಿರುವುದು. ಆ ಪ್ರದೇಶವನ್ನು ದಾಟಿ ಹೋದರೆ ಮುಂದೆ ಶೈಲೋದೆ ಎಂಬ ಒಂದು ನದಿ ಇರುವುದು. ಆ ನದಿಯ ಎರಡೂ ತೀರಗಳಲ್ಲಿಯೂ ಯಾವಾಗಲೂ ಬೀಸುವ ಗಾಳಿಯಿಂದ ಕೂಗುತ್ತಿರುವ ಕೀಚಕಗಳೆಂಬ ಬಿದಿರಿನ ಮೆಳೆಗಳು ಒಂದಕ್ಕೊಂದು ಹೆಣೆದಿಟ್ಟಂತೆ ಸೇರಿ ದಟ್ಟವಾಗಿ ಬೆಳೆದಿರುವುದರಿಂದ ಅಲ್ಲಿನ ಸಿದ್ಧರು ಅವುಗಳ ಮೇಲೆ ಏರಿಯೇ ಆ ನದಿಯ ಒಂದು ಪಾರ್ಶ್ವದಿಂದ ಮತ್ತೊಂದಕ್ಕೆ ಬಹಳ ಸುಲಭವಾಗಿ ಬರುತ್ತಿರುವರು. ಅದರಿಂದಾಚೆಗೆ ಪುಣ್ಯಾತ್ಮರಿಗೆ ವಾಸಸ್ಥಾನವಾದ ಉತ್ತರ ಕುರುದೇಶವಿರುವುದು. ಆ ಪ್ರದೇಶವು ಪುಣ್ಯವನ್ನು ಮಾಡಿದವರು ತಮ್ಮ ಪುಣ್ಯ ಫಲವನ್ನು ಅನುಭವಿಸುವುದಕ್ಕಾಗಿಯೇ ಹುಟ್ಟಿದ ಭೂಮಿಯಾದುದರಿಂದ ಅಲ್ಲಿ ಸುವರ್ಣ ಕಮಲಗಳಿಂದಲೂ ನೀಲ ವೈಢೂರ್ಯ ವರ್ಣದ ತಾವರೆಗಳಿಂದಲೂ ಅಲಂಕೃತವಾದ ಸಮೃದ್ಧವಾದ ನೀರುಳ್ಳ ನದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಪ್ರವಹಿಸುವವು. ಆ ಉತ್ತರ ಕುರುದೇಶದ ಕೊಳಗಳೆಲ್ಲವೂ ಸುವರ್ಣಮಯವಾಗಿ ಸೂರ್ಯನಂತೆ ಹೊಳೆಯುತ್ತಿರುವ ರಕ್ತೋತ್ಪಲ ವನಗಳಿಂದ ಅಲಂಕೃತವಾಗಿರುವವು. ಮತ್ತು ಆ ಪ್ರದೇಶವು ಸುತ್ತಲೂ ನೀಲಮಣಿಯಂತಿರುವ ಎಲೆಗಳಿಂದಲೂ ಚಿನ್ನದ ಕೇಸರಗಳಿಂದಲೂ ಕೂಡಿ ಚಿತ್ರ ವಿಚಿತ್ರಗಳಾದ ನೀಲೋತ್ಪಲ ವನಗಳಿಂದ ಅತಿ ಮನೋಹರವಾಗಿರುವುದು. ಎಣೆಯಿಲ್ಲದ ಮುತ್ತಿನ ಮಣಿಗಳು, ಬೆಲೆಬಾಳುವ ನವರತ್ನಗಳು ಪುಡಿ ಪುಡಿಯಾಗಿ ಉದುರಿ ಅಲ್ಲಿಯ ನದಿ ತೀರದ ಮಳಲು ದಿಣ್ಣೆಗಳಾಗಿರುವವು. ರತ್ನ ಖಚಿತಗಳಾಗಿ ವಿಚಿತ್ರ ವರ್ಣಗಳಿಂದ ಶೋಭಿಸುವ ಅನೇಕ ಸ್ವರ್ಣ ಪರ್ವತಗಳು ಅಲ್ಲಿಯ ನದಿಗಳ ನೀರಿನ ನಡುವೆ ಅಲ್ಲಲ್ಲಿ ಅಗ್ನಿಯಂತೆ ಜ್ವಲಿಸುತ್ತಾ ಗೋಚರಿಸುವವು. ಅಲ್ಲಿಯ ವೃಕ್ಷಗಳು ಯಾವಾಗಲೂ ಪುಷ್ಪ ಫಲಗಳಿಂದ ತುಂಬಿ ಪಕ್ಷಿಗಳಿಗೆ ಸುಖಾಶ್ರಯವಾಗಿ ಸುತ್ತಲೂ ಸುವಾಸನೆಯನ್ನು ಹರಡಿಸಿ ಸಿಹಿಯಾದ ರಸವನ್ನು ಸುರಿಸುತ್ತಿರುವವಲ್ಲದೆ ಕೋರಿದ ಕೋರಿಕೆಗಳನ್ನೆಲ್ಲ ಕೊಡುವವು. ಕೆಲವು ಉತ್ತಮ ವೃಕ್ಷಗಳು ಕೇಳಿದ ವಸ್ತುಗಳನ್ನು ಕೊಡುವವು. ಮತ್ತೆ ಕೆಲವು ಸ್ತ್ರೀಯರಿಗಾಗಲಿ ಪುರುಷರಿಗಾಗಲಿ ಅವರವರ ವೇಷಕ್ಕನುಗುಣವಾಗಿ ಮುತ್ತು ಮತ್ತು ವೈಡೂರ್ಯದಿಂದ ವಿಚಿತ್ರವಾದ ಆಭರಣಗಳನ್ನು ಕೊಡುವವು. ಅಲ್ಲಿನ ವೃಕ್ಷಗಳು ಸಮಸ್ತ ಋತುಗಳಿಗೂ ಹಿತಕರವಾದ ಫಲಗಳನ್ನೇ ಫಲಿಸುವವು. ಮತ್ತೆ ಕೆಲವು ಗಿಡಗಳು ಬೆಲೆಯುಳ್ಳ ಚಿತ್ರ ವಿಚಿತ್ರಗಳಾದ ಸುವರ್ಣಾಭರಣಗಳನ್ನೇ ಫಲವಾಗಿ ಬಿಡುವವು. ಮತ್ತೆ ಕೆಲವು ವಿಚಿತ್ರಾಸ್ತರಣವುಳ್ಳ ಶಯನಗಳನ್ನು ಕೊಡುವವು. ಇನ್ನು ಕೆಲವು ವೃಕ್ಷಗಳು ಅವರವರ ಮನಸ್ಸಿಗಿಂಪಾಗುವ ಪುಷ್ಪಮಾಲಿಕೆಗಳನ್ನು ಫಲಿಸುವವು. ಸದ್ಗುಣ ಸಂಪನ್ನರಾಗಿ ರೂಪ ಯೌವನಗಳುಳ್ಳ ಸ್ತ್ರೀಯರನ್ನೇ ಕೆಲವು ವೃಕ್ಷಗಳು ತಮ್ಮ ಫಲರೂಪವಾಗಿ ಕೊಡುವವು.
ಗಂಧರ್ವರು, ಕಿನ್ನರರು, ಸಿದ್ಧರು, ನಾಗರು, ವಿದ್ಯಾಧರರು ಅಲ್ಲಿ ತಮ್ಮ ತಮ್ಮ ಸ್ತ್ರೀಯರೊಡಗೂಡಿ ವಿಹರಿಸುತ್ತಾ ಸೂರ್ಯ ತೇಜಸ್ಸುಳ್ಳವರಾಗಿರುವರು. ಅಲ್ಲಿನವರೆಲ್ಲರೂ ಸುಕೃತ ಕರ್ಮವುಳ್ಳವರು, ಎಲ್ಲರೂ ಕ್ರೀಡಾರತರು, ಎಲ್ಲರೂ ಕಾಮಾರ್ಥಗಳನ್ನು ಸಮೃದ್ಧವಾಗಿ ಪಡೆದು ಸ್ತ್ರೀಯರೊಡನೆ ವಿಹರಿಸುತ್ತಿರುವರು. ಅಲ್ಲಿ ಯಾವಾಗಲೂ ಗಾನವಾದ್ಯ ಘೋಷಗಳೊಡನೆ ಅಟ್ಟಹಾಸದಿಂದ ನಗುವ ಧ್ವನಿಯು ಸಮಸ್ತ ಭೂತಗಳ ಮನಸ್ಸನ್ನು ಆಕರ್ಷಿಸುವಂತೆ ಕಿವಿಗೆ ಬೀಳುತ್ತಿರುವುದು. ಆ ದೇಶದಲ್ಲಿ ಸಂತೋಷವಿಲ್ಲದವನಾಗಲಿ, ಪ್ರಿಯ ಪತ್ನಿಯರಿಲ್ಲದವನಾಗಲಿ ಯಾವನೊಬ್ಬನೂ ಇಲ್ಲವು. ಅಲ್ಲಿದ್ದವರಿಗೆ ದಿನ ದಿನಕ್ಕೂ ಸರ್ವೋತ್ತಮಗಳಾದ ಸುಖೋಲ್ಲಾಸಾದಿ ಗುಣಗಳು ಹೆಚ್ಚುತ್ತಿರುವವು. ನೀವು ಆ ಪ್ರದೇಶವನ್ನು ದಾಟಿ ಹೋದರೆ ಉತ್ತರ ಸಮುದ್ರವು ಸಿಕ್ಕುವುದು. ಆ ಸಮುದ್ರ ಮಧ್ಯದಲ್ಲಿ ಸುವರ್ಣಮಯವಾದ ಸೋಮಗಿರಿ ಎಂಬ ದೊಡ್ಡ ಪರ್ವತವಿರುವುದು. ವಿಷ್ಣು ಲೋಕದಲ್ಲಿಯೂ ಬ್ರಹ್ಮಲೋಕದಲ್ಲಿಯೂ ಇಂದ್ರಲೋಕದಲ್ಲಿಯೂ ಇರುವ ದೇವತೆಗಳು ಮಾತ್ರವೇ ಆ ಪರ್ವತವನ್ನು ನೋಡಬಲ್ಲರೇ ಹೊರತು ಇತರರಿಗೆ ಅದನ್ನು ನೋಡುವುದೇ ಸಾಧ್ಯವಲ್ಲ. ಆ ಪರ್ವತದಲ್ಲಿ ಸೂರ್ಯ ಸಂಚಾರವಿಲ್ಲದಿದ್ದರೂ ಸೂರ್ಯ ಸಂಚಾರವುಳ್ಳ ದೇಶಗಳಂತೆಯೇ ಪರ್ವತ ಪ್ರದೇಶಗಳೆಲ್ಲವೂ ಕೂಡ ಆ ಪರ್ವತ ಕಾಂತಿಯಿಂದಲೇ ಬೆಳಗುತ್ತಿರುವುದು. ಅಲ್ಲಿ ವಿಶ್ವಾತ್ಮಕನಾದ ಭಗವಂತನು, ಏಕಾದಶ ರುದ್ರ ಸ್ವರೂಪವುಳ್ಳ ಶಿವನು, ದೇವದೇವನಾದ ಬ್ರಹ್ಮನು, ಈ ಮೂವರು ಅನೇಕ ಬ್ರಹ್ಮಋಷಿಗಳಿಂದ ಪರಿವೃತರಾಗಿ ವಾಸ ಮಾಡುತ್ತಿರುವರು. ಆ ಉತ್ತರ ಕುರುದೇಶದಿಂದಾಚೆಗೆ ನೀವು ಎಷ್ಟು ಮಾತ್ರವೂ ಹೋಗಕೂಡದು. ದೈತ್ಯರೇ ಮೊದಲಾದ ವಿಶೇಷ ಶಕ್ತಿಯುಳ್ಳವರಿಗೂ ಕೂಡ ಅಲ್ಲಿಂದಾಚೆಗೆ ಹೋಗುವುದು ಸಾಧ್ಯವಿಲ್ಲ. ಆ ಸೋಮಗಿರಿಗೆ ಪ್ರವೇಶಿಸಲು ದೇವತೆಗಳಿಗೂ ಶಕ್ಯವಲ್ಲ. ಆ ಪರ್ವತವನ್ನು ಕಣ್ಣಿಂದ ಮಾತ್ರ ನೋಡಿ ನೀವು ಶೀಘ್ರದಲ್ಲಿಯೇ ಹಿಂತಿರುಗಿ ಬಿಡಬೇಕು. ಎಲೈ ವೀರರೇ, ವಾನರರಾದ ನಿಮಗೆ ಇಷ್ಟು ದೂರಕ್ಕೆ ಮಾತ್ರವೇ ಹೋಗಲು ಸಾಧ್ಯವು. ಅಲ್ಲಿಂದಾಚೆಗೆ ಸೂರ್ಯನಿಲ್ಲ, ನಗರ ಗ್ರಾಮಾದಿ ವಿಭಾಗಗಳಿಲ್ಲ. ಅಲ್ಲಿಂದಾಚೆಗೆ ಏನಿರುವುದೆಂಬುದನ್ನು ನಾವೊಬ್ಬರೂ ಕಾಣೆವು. ನಾನು ಇದುವರೆಗೆ ಹೇಳಿದ ಪ್ರದೇಶಗಳೆಲ್ಲವನ್ನು ಚೆನ್ನಾಗಿ ಹುಡುಕಿ ಬರಬೇಕು. ನಾನು ಹೇಳದೆ ಬಿಟ್ಟಿರುವ ಪ್ರದೇಶಗಳೇನಾದರೂ ನಿಮಗೆ ಕಂಡರೂ ಅವುಗಳನ್ನು ಕೂಡ ಹುಡುಕಿ ಬರುವ ಪ್ರಯತ್ನವನ್ನು ಮಾಡಬೇಕು. ಎಲೈ ವಾನರೋತ್ತಮರೇ, ನೀವೆಲ್ಲರೂ ವೇಗದಲ್ಲಿ ವಾಯುವಿಗೂ ತೇಜಸ್ಸಿನಲ್ಲಿ ಅಗ್ನಿಗೂ ಸಮಾನರಾದುದರಿಂದ ನಿಮ್ಮ ಶಕ್ತಿಯನ್ನು ಮೀರಿ ಸಾಹಸದಿಂದ ಹುಡುಕಿ ಸೀತೆಯನ್ನು ಕಂಡುಹಿಡಿದರೆ ರಾಮನಿಗೆ ಪರಮಸಂತೋಷವನ್ನು ಉಂಟು ಮಾಡಿದಂತಾಗುವುದಲ್ಲದೆ ನನಗೂ ಅದಕ್ಕಿಂತಲೂ ಹೆಚ್ಚು ಪ್ರಿಯವನ್ನು ಮಾಡಿದಂತಾಗುವುದು.
ನೀವು ಆ ಕಾರ್ಯದಲ್ಲಿ ಮಾತ್ರ ಸಿದ್ಧಿಯನ್ನು ಪಡೆದು ಬಂದರೆ ನಿಮ್ಮ ನಿಮ್ಮ ಇಷ್ಟ ಬಂಧುಗಳೊಡನೆ ನನ್ನಿಂದ ಪೂಜಿತರಾಗುವಿರಲ್ಲದೆ ನಿಮ್ಮ ಶತ್ರುಗಳನ್ನು ಅಡಗಿಸಿ ನಿಮ್ಮ ಪತ್ನಿಯರೊಡಗೂಡಿ ಇತರ ಪ್ರಾಣಿಗಳನ್ನು ಪೋಷಿಸುತ್ತಾ ಸುಖವಾಗಿ ಸಮಸ್ತ ಭೂಮಿಯನ್ನು ಸುತ್ತುತ್ತಿರಬಹುದು ಎಂದನು. ಇಲ್ಲಿಗೆ 43ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.